This card is deserved by Sangeetha Sringeri.
ಇದಕ್ಕೆ I am true.
ಅಲ್ಲ, ಅವ್ರು ಅದನ್ನ ನೀವ್ ಎಷ್ಟು ಇಷ್ಟು ಫೇಕ್ ಆಗಿ ಮಾತಾಡ್ತಿರಲ್ಲ, this is not you.
ನಾನು ಹೇಳ್ತೀನಿ,
ನಿಮ್ಮನ್ ತಲೆ ಮೇಲೆ ಕೂರಿಸ್ಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು ಅನ್ನೋದನ್ನ ನೀವ್ ನೆನ್ಪಿಟ್ಕೊಳ್ಳಿ.
I don't care. ನಾನಾ friendship ಅನ್ನೋ ಹೆಸರಲ್ಲಿ ಅಂತ ಬೇಳೆ ಬೇಯಿಸ್ಕೊಳ್ಳೋದಾಗಿದ್ರೆ ಇಷ್ಟೋ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು.
ಗೆಳೆತನದ ಕಾರ್ಡ್.
ನೀವು ಬೇಳೆ ಬೇಯಿಸ್ಕೊತಾ ಇರೋದು ಸಂಗೀತ ಅವರು.
ಆಮೇಲೂ ಬಂದ್ಬಿಟ್ಟು ಹೇಳ್ತಾರೆ.
ಉಪಯೋಗಿಸ್ಕೊಂಡಾದ್ಮೇಲೆ ಟಿಶ್ಯೂ ತರ ಬಿಸಾಕಿರ್ತಾರೆ.
ಬಿಸಿ ತಟ್ಟಿದೆ ಸಂಗೀತಾಗೆ, ಸ್ನೇಹಕ್ಕೆ ಕೈಕೊಟ್ಟ ಬಿಸಿ ತಟ್ಟಿದೆ. ಆರಂಭದಲ್ಲಿ ಎರಡು ಗುಂಪುಗಳಿತ್ತು, ವಿನಯ್, ನಮ್ರತಾ, ಸ್ನೇಹಿತ್, Karthik, Tanisha, ಸಂಗೀತ. ಆದರೆ ಸಂಗೀತ ಪ್ರತಿ ಬಾರಿ ಹಠಕ್ಕೆ ಬೀಳ್ತಾ ಇದ್ರು, ನಾನು ಅಂದ್ಕೊಂಡಿದ್ದೇ ಆಗಬೇಕು, Karthik ಹಾಗೆ Tanisha ನಾನು ಹೇಳಿದ್ದನ್ನು ಕೇಳಬೇಕು, ನಾನು ಹೇಳಿದ್ದನ್ನು ಮಾಡಬೇಕು ಅಂತ ಹಠಮಾರಿ ಮಗು ಥರ ಬಿಹೇವ್ ಮಾಡ್ತಾಯಿದ್ರು. ಒಂದು ಸಾರಿ kiccha sudeep ಅವ್ರ ಮುಂದೆ Tanisha ಅದನ್ನು ಹೇಳಿದ್ರು ಕೂಡ, ಅಂದರೆ ಪುಟ್ಟ ಮಗುವಿನ ಥರ ಆಡ್ತಾರೆ, ಮಗು ಹಠ ಹೇಗೆ ಇಟ್ಕೊಳ್ಳುತ್ತೋ ಹಾಗೆ ಮಾಡ್ತಾರೆ ಸಂಗೀತ ಅಂತ. ಸೊ ಇದು ಬಹಳ ದಿನ ಉಳಿಲಿಲ್ಲ, ಸಂಗೀತ ಬೇರೆ ಆದರು. ಅವರು ವಿನಯನ್ ಟೀಮ್ ಜೊತೆ ಒಂದಿನ ಸೇರಿಕೊಂಡ್ರು, ಮತ್ತು ಹೊರಗಡೆ ಬಂದು ಅವರೇ ಒಂಟಿ ಆದರು, ದಿನ ಅಳೋಕೆ ಶುರು ಮಾಡಿದರು. ಆಮೇಲೆ ಅವ್ರ ಜೊತೆ ಪ್ರತಾಪ್ ಸೇರಿಕೊಂಡ್ರು, ಆಮೇಲೆ ನಮ್ರತಾ ಸೇರಿಕೊಂಡ್ರು, ಸಂತೋಷ್ ಒಂದಷ್ಟು ದಿನ ತುಕಾಲಿ ಈಗ ಅವ್ರ ಜೊತೆ ಫ್ರೆಂಡ್ಲಿ ಆಗಿದ್ದಾರೆ. ಹೀಗೆ ಅವರಿಗೆ ಅವ್ರದ್ದೇ ಆದಂಥ ಒಂದು ಫ್ರೆಂಡ್ ಗ್ರೂಪ್ ಮಾತುಕತೆ, ಈ ಟೀಮ್ ಇಲ್ಲ, ಅವರು ಒಂಟಿಯಾಗಿರ್ತಾರೆ, ಅವ್ರ ಜೊತೆಗೆ ಯಾರಾದರೂ ಒಬ್ರು ಬರ್ತಾರೆ ಹೋಗ್ತಾರೆ, ಹೀಗಾಗ್ತಿದೆ. ಆದರೆ Karthik Tanisha ಅವತ್ತಿಂದ ಒಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಇವತ್ತೂ ಕೂಡ ಅದನ್ನೇ ಅವ್ರು ಹೇಳಿದರು, ಸಂಗೀತ ಸ್ನೇಹಕ್ಕೆ ಅರ್ಹ ಇರೋರಲ್ಲ, ಸ್ನೇಹ ಮಾಡಿ ಬೆನ್ನಿಗೆ ಚೂರಿ ಹಾಕ್ತಾರೆ ಸಂಗೀತ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ದನ್ನೇ ಕೇಳಬೇಕು, ಇಲ್ಲ ಅಂತ ಹೇಳಿದರೆ ಅವರಿಗೆ ಸ್ನೇಹ ಬೇಕಾಗಿಲ್ಲ ಅನ್ನುವ ಸಂಗೀತ ನಮಗೆ ಇಷ್ಟ ಇಲ್ಲ ಅಂತ Karthik ಹಾಗೆ Tanisha ಇಬ್ಬರು ಖಡಕ್ಕಾಗಿ ಮಾತಾಡಿದರು. ಇದು ಸಂಗೀತ ಅವರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿದೆ. ಇವತ್ತು ಕೊಟ್ಟಂಥ ಕಾರ್ಡ್ ಆಕ್ಟಿವಿಟಿಯಲ್ಲಿ ಬೆಳಂ ಬೆಳಗ್ಗೆನೆ ವಿನಯ್ ಹಾಗೆ ಪ್ರತಾಪ್ ನಡುವೆ ದೊಡ್ಡ ಮಾತಿನ ಚಕಮಕಿ ನಡೀತು. ಆ ನಂತರ ಹಳೆಯ ಫ್ರೆಂಡ್ಸ್ ಆಗಿದ್ದ ಸಂಗೀತ.